Public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ.
ಬಸವಲಿಂಗಾಯ ನಮಃ. ಶರಣಾರ್ಥಿಗಳು. ಪ್ರಪ್ರಥಮವಾಗಿ ಲಿಂಗವಂತ ಧರ್ಮಸ್ಥಾಪಕರಾದ ಬಸವಣ್ಣವರನ್ನು ಸ್ಮರಿಸಿಕೊಳ್ಳುತ್ತಾ, ನಮಗೆ ಪೂಜ್ಯ ಆರಾಧ್ಯ ಗುರುಗಳಾದ ಜಗದ್ಗುರು ನಿರಂಜನ್ ಮುರುಘರಾಜ ಮಹಾಸ್ವಾಮಿ ಸ್ಮರಿಸಿಕೊಳ್ಳುತ್ತಾ, ಹಾಗೂ ಎಲ್ಲ ಬಸವಾದಿ ಶರಣರನ್ನು ಹೃದಯ ಮಧ್ಯೆ ಸ್ಮರಿಸಿಕೊಳ್ಳುತ್ತಾ, ನಾವು ಎಲ್ಲ ಒಂದು ಮನೆ ಮನೆಗಳಿಗೆ ಒಂದು ಕಾರ್ಯಕ್ರಮ ಮಾಡಿ ವಚನ ಸಂದೇಶ ಸಲ್ಲಿಸಿ ಮೂಲೆ ಮೂಲೆ ಕರ್ನಾಟಕದಲ್ಲಿ, ರಾಜ್ಯ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಎಲ್ಲಲ್ಲಿ ಮಹಾಮನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವೆಲ್ಲ ಒಂದು ಎಲ್ಲರೂ ಅಳವಡಿಸ್ಕೊಂಡ್ರೆ ನಮ್ಮ ಕರ್ನಾಟಕ ಒಂದು ಒಂದು ಕಲ್ಯಾಣ ರಾಜ್ಯ ಆಗಬಹುದು. ನಮ್ಮ ಬಸವಣ್ಣ ವಚನ ಎಲ್ಲರೂ ಸಹ ಅಧ್ಯಯನ ಮಾಡಿ ಅಳವಡಿಸ್ಕೊಂಡ್ರೆ ಕಲ್ಯಾಣ ರಾಜ್ಯ ಆಗಬಹುದು. ನಾವು ಬಸವನ ಮೂರ್ತಿಯೇ ದಾನಕ್ಕೆ ಮೂಲ, ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ. ಬಸವ ಬಸವ ಎಂಬುದೇ ಭಕ್ತಿಗಾನ ಕಪಿಲಿಸಿದ ಮಲ್ಲಿಕಾರ್ಜುನ. ಕರ್ನಾಟಕ ರಾಜ್ಯ ಬಸವ ಧರ್ಮ ಕೇಂದ್ರ, ಬೆಂಗಳೂರು ನಾಗರಬಾವಿ ವತಿಯಿಂದ ನಾವು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಕಾರ್ಯ ಇದಕ್ಕೆ ಪದಾಧಿಕಾರಿಗಳಾದ ಗೌರವ ಅಧ್ಯಕ್ಷರು ಚನ್ನಬಸವಯ್ಯ, ಅಧ್ಯಕ್ಷರು ಬಸವಪ್ರಿಯ ನಾಗರಾಜ್, ಕಾರ್ಯಾಧ್ಯಕ್ಷರು ಪಾಲಕ್ಷಪ್ಪ, ಉಪಾಧ್ಯಕ್ಷರು ಮರಿ ಬುದ್ದಪ್ಪ, ಕಾರ್ಯದರ್ಶಿ ಎಂ.ಆರ್. ಪಾಟೀಲ್. ನಮ್ಮ ಕಮಿಟಿ ಪದಾಧಿಕಾರಿಗಳು. ನಾಳೆ ಭಾನುವಾರ, ರವಿವಾರ ಮೈಸೂರು ಜಿಲ್ಲೆ ನರಸೀಪುರ ತಾಲೂಕು ಬನ್ನೂರು ಹೋಬಳಿ ವ್ಯಾಪ್ತಿಗೆ ಬರುವ ಅಂಕನಹಳ್ಳಿ ಗ್ರಾಮದ ಶ್ರೀಮತಿ ಶರಣೆ ದಾಕ್ಷಾಯಿಣಿ ಲಿಂಗೈಕ್ಯ ಮಹಾದೇವ ಮನೆಯಲ್ಲಿ 12 ಶತಮಾನದ ಶಿವಶರಣ ಅಪ್ಪಣ್ಣ ಜಯಂತಿ ಹಾಗೂ ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮ ಹಾಗೂ ನಿತ್ಯ ಕಲ್ಯಾಣ ಆಷಾಢ ಮಾಸದಲ್ಲಿ ಇದನ್ನು ನಾವು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮ ಆಯೋಜಕರಾದ ಬಸವಪ್ರಿಯ ನಾಗರಾಜು, ಬಸವ ಧರ್ಮ ಕೇಂದ್ರ ನಾಗರಮೆ ಹಾಗೂ ರಾಜ್ಯ ಸಂಚಾಲಕರು. ಅಧ್ಯಕ್ಷತೆ ತುರುಗನೂರು ಗ್ರಾಮದ TS Raju, ಅಧ್ಯಕ್ಷರು ಬಸವ ಕೇಂದ್ರ ತುರುಗನೂರು. ಅವರ ಅಧ್ಯಕ್ಷ 35ನೇ ಮನೆ ಮಹಾಮನೆ ಕಾರ್ಯಕ್ರಮವನ್ನು ಅಧ್ಯಕ್ಷ ವಹಿಸಿಕೊಂಡು ನಡೆಸಿಕೊಳ್ಳುತ್ತಾರೆ. ಅವರು ಬಸವ ಭಕ್ತರು. ಉಪನ್ಯಾಸಕರು ಚೌಳಿ ಲಿಂಗಪ್ಪನವರು. ಹಡಪದ ಅಪ್ಪಣ್ಣ ಬಗ್ಗೆ, ಶರಣರ ಬಗ್ಗೆ ಒಂದು ಅನುಭವ ಚಿಂತನೆ. ಟಿ ಚೌಳಿ ಲಿಂಗಪ್ಪ, ಬಸವ ಕೇಂದ್ರ ಅಧ್ಯಕ್ಷರು. ಮುಖ್ಯ ಅತಿಥಿಗಳು ತುರುಗನೂರು ಬಸಪ್ಪ ಮಾಸ್ಟರ್ ನಿವೃತ್ತರು ಹಾಗೂ ಗೌರವ ಅಧ್ಯಕ್ಷರು ಬಸವ ಕೇಂದ್ರ ತುರುಗನೂರು ಅವರು ಮುಖ್ಯ ಅತಿಥಿಯಾಗಿ ಭಾಗವಹಿಸುತ್ತಾರೆ. ಅವರಿಂದ ಬಸವಣ್ಣವರ ಪುಷ್ಪ ಅರ್ಚನೆ, ವಚನ ಪ್ರಾರ್ಥನೆ ದಾಕ್ಷಾಯಿಣಿ ಮಕ್ಕಳಿಂದ, ಸ್ವಾಗತ ಭಾಷಣ ಸ್ವಾಮಿಯವರಿಂದ ಶರಣರು ಹಾಗೂ ನಮ್ಮ ಕರ್ನಾಟಕ ರಾಜ್ಯ ಬಸವ ಧರ್ಮ ಕೇಂದ್ರದಿಂದ ಇವರು ಗುರುಲಿಂಗ ಜಂಗಮ ದಾಸೋಹ ದಾನಿಗಳು ಬಹಳ ವರ್ಷಗಳಿಂದ ಸೇವೆಯನ್ನು ಮುರುಘಾಮಠಕ್ಕೆ, ಬಸವಧರ್ಮ ಕೇಂದ್ರಕ್ಕೆ ದಾಸೋಹವನ್ನು ನಡೆಸಿಕೊಂಡು ಬರುತ್ತಿದ್ದಾರೆ. ಇವರನ್ನು ಬೆಂಗಳೂರು ರಾಜ್ಯ ಬಸವ ಧರ್ಮಕ್ಕೆ ಪದಾಧಿಕಾರಿಗಳು ಇವರನ್ನು ಆಯ್ಕೆ ಮಾಡಿ ತನ್ನ ಊರು ಗ್ರಾಮದಲ್ಲೇ, ಅಂಕನಹಳ್ಳಿ ಗ್ರಾಮದಲ್ಲೇ ಮನೆಯಲ್ಲಿ ಮಹಾಮಾನ್ಯ ಕಾರ್ಯಕ್ರಮ, ನಿತ್ಯ ಕಲ್ಯಾಣ ಹಾಗೂ 12 ಶತಮಾನದ ನಿಜ ಶರಣ ಅಪ್ಪಣ್ಣವರು ಜಯಂತಿ. ಅಪ್ಪಣ್ಣ ಶ್ರೀಮತಿ ಲಿಂಗಮ್ಮ ಅವರ ಲಿಂಗೈಕ್ಯ ಸ್ಥಳ ಸಂಗಡಿ ಕೂಡಲಸಂಗಮ ಹತ್ತಿರ ಇದೆ, ಹೋಗಿ ನೋಡ್ಬೋದು. ಕೂಡಲಸಂಗಮ ಮತ್ತು ಸಂಗಡಿ ಅಂತ ಅಲ್ಲಿ ಅವರ ಒಂದು ಲಿಂಗೈಕ್ಯ ಇದೆ ಕೂಡಲಸಂಗಮ ಹತ್ತಿರ ಸಂಗಡಿ ಅಂತ. ಅದ್ರ ಪಕ್ಕದಲ್ಲಿ ನೀಲಾಂಬಕ್ಕಿದ್ದಾರೆ. ಇದೇ ಸಂದರ್ಭದಲ್ಲಿ ಶ್ರೀಮತಿ ಮತ್ತು ಶ್ರೀಮತಿ ದಾಕ್ಷ ಅವರಿಗೆ ಸನ್ಮಾನ ಮಾಡಿ ಸನ್ಮಾನ ಪತ್ರವನ್ನು ಕೊಡಲಾಗಿದೆ. ಈ ಮಹಾಮನೆಯ ಕಾರ್ಯಕ್ರಮ ನಿತ್ಯ ಕಲ್ಯಾಣ ಹಡಪ ಜಯಂತಿಯ ಅವರ ಸಂದರ್ಭದಲ್ಲಿ ಶರಣ ಲಿಂಗೈಕ್ಯ ಮಹಾದೇವರನ್ನ ಸ್ಮರಣೆ. ಇದಕ್ಕೆ ಎಲ್ಲರೂ ಲಿಂಗ ಭಕ್ತರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು.